ಮ.
ಮರ.
ರ.
ಸರ.
ರಾಯಚೂರು. ರು ರು ರು.
ರುದ್ರ.
ಹಾಂ, ರ.
ದಾವಣಗೆರೆ.
ರ ರ ದ ದ್ರ ಬಂದತ್ತಲ್ಲ, ದ್ರ the the ಅಥವಾ ರ.
The ಅಥವಾ
ಹ್ಞೂ.
ರಾಮ.
ರಾಮ. ಮ. ಮರ ಆಗಿದೆ, ಒನ್ ಪಾಯಿಂಟ್ ಲೆಸ್. ಹಾಂ, ಮ.
ಮೈಸೂರು.
ಹಾಂ, ರ.
ರೋಡಿಯೋ.
ರೇಡಿಯೋ.
ರೇಡಿಯೋ. ಯ.
ಯಶವಂತ.
ತ.
ತನುಶ್ರೀ.
ಹಾಂ, ಶ್ರೀ.
ಶ್ರೀನಿವಾಸ.
ಸ.
ಸಾನ್ವಿ. ಸಾನ್ವಿ.
ಹಾಂ, ವ.
ವರ. ವರ.
ಹಾಂ, ರ.
ರಘು.
ರಗ್ಗು. ಗ.
ಗಣೇಶ.
ಶ.
ಶಂಕರ. ಶಂಕರ.
ಹಾಂ.
ಶಂಕು.
ಹಾಂ ಹಾಂ, ತ.
Shantha. ತಂತ್ರ. ತಂತ್ರ.
ತಂತ್ರ, ವೆರಿ ಗುಡ್. ರ.
ರಾಮನಗರ.
ರಾಮನಗರ. ರ.
ರಾಯಚೂರು.
ಓವರ್, ಓವರ್ ಆಗಿದೆ ಅಲ್ಲ, ಹೇಳಿದ್ದೀರಲ್ವಾ? ಹಾಂ, ನೆಕ್ಸ್ಟ್ ರ. ಪಾಸ ಪಾಸ. ರ.
ರಾಜು. ರಾಜು.
ರಾಜು. ಜ.
ರಾಜ.
ಜ.
ಜನಕ.
ಜನಕ. ಕ.
ಕಮಲ. ಕಮಲ.
ಕಮಲ. ಲ.
ಲಾಲಿ. ಲಾಲು.
ಲಾಲಿ. ಲಿ.
ಲಿಂಗ. ಲಿಂಗ.
ಲಿಂಗ. ಗ.
ಗಣೇಶ.
ಆಗಿದೆ. ಕೃಷ್ಣ ಗಣೇಶ. ಗಂಗೆ. ಗೆ.
ಗರುಡ. ಗರುಡ. ಗರುಡ.
ಗೆ ಗೆ ಗೆ.
ಗೆರೆ. ಗೆರೆ.
ಗೆರೆ. ಓಕೆ. ರೇ.
ರಂಗಿ. ರಂಗೋಲಿ. ರಂಗೋಲಿ.
ರಂಗೋಲಿ.
Very good. ಲ.
ಲಂಬಾಣಿ.
ಲಂಬಾಣಿ. ಹಾಂ, ವೆರಿ ಗುಡ್. ನಾ ನಾ ನಾ. ಹಾಂ.
ನಮ್ಮ.
ಹಾಂ.
ಮ.
ಹಾಂ.
ಮರಳು. ಮರಳು. ಮರಳು.
ಹ್ಞೂ. ಳ ಳ ಳ ಲ.
ಲಾವಣ್ಯ.